ಕೊಳಲ್ ಕಳ ಕಳಲು ತೊಂದೆ
ಕಳಲು ಕಳಲ್ಲೇ ಹೇಳಕ್ಕದಕ್ಕೆ
ಕೊಳಲೆ ತೊಯಿಂದೆ ಕಳಲೆ ತೊಯಿಂದೆ
ಅದನ್ ಬೋತ
ಕಳಲ್ಲೇ ಹೇಳು ಗೊತ್ತ.
ಗೊತ್ತಲ್ಲ ನೋಡಿ ಎಷ್ಟು ದೊಡ್ಡ ದೊಡ್ಡಕ್ಕಿದ್ದು ಎಳೆ ಬಿದಿರು.
ಹ್ಞೂ, ಬಿದ್ರಿನ ಮೊಳಕೆ ಅಂತ ಹೇಳ್ತಾರೆ.
ಅಮ್ಮ ಅಮ್ಮ
ಬಿದಿರಿನ ಮೊಳಕೆ ಅಲ್ಲೇನ್ರಿ ಇವು?
ಹಾಂ.
ಅಮ್ಮ ಕೊಳಲು ಅಮ್ಮ
ಚೆನ್ನಾಗಿದ್ದು
ಹ್ಞೂ,
ಅಮ್ಮ ಕೊಳಲ್ ಕೊಳಲು ತೊಂದೆ ಎರಡು ಕೈಲಿ ಹಿಡ್ಕ ಎರಡು ತಗೋ ಅಲ್ಲಿದ್ದ. ಅಮ್ಮಮ್ಮ ನಂಗೆ ಇದು ಕೊಡ್ತೀಯ ಆಯ್ತಲ್ಲ ಅದು?
ಏ ಮಾತಾಡ ಮಾತಾಡ. ಹಾಂ, ಕೊಡ್ತಿ ಕೊಡ್ತೀನಿ ನಿಂಗೆ, ಸುಮ್ಮನೆ ಗಣ್ಣೆಲ್ಲ ತೆಗೆದು ಸಿಪ್ಪೆ ತೆಗೆದು.
ಅಮ್ಮಮ್ಮ
ಎಂತ ಮಗ
ನಾ ಇದನ್ನ ನಾವು ಇದನ್ನು ಸೊಪ್ಪು ಮಾಡ್ತೀವಿ. ಸೊಪ್ಪು ಮಾಡಕ್ಕೆ ಅಕ್ಕ ಬಾ ಪ್ಲೀಸ್.
ಕೊಯ್ಯಿ ಕೊಯ್ಯಿ ನೀವು ಅದು ಬತ್ತಲ್ಯಾ?
ಅಮ್ಮ ಬೋತಲಿ ಇದು.
ಹ್ಞೂ ಬತ್ತಲ್ಲ ಮಗ, ನೀರು ತಗ.
ಹಾ ಅಮ್ಮ ಅಮ್ಮ
ತಡಿ, ಈ ಕಡೆ ಹೆಚ್ಚು ಕೊಡ್ತದೆ ನೀಟಾಗಿ.
ಅಮ್ಮಮ್ಮ ಈ ಕಡೆ ಹೆಚ್ಚು ಕೊಡ್ತೀಯಾ ನಂಗೆ?
ರೌಂಡಮ್ಮ ಕೊಡ್ತೀನಿ ನಾನು, ರೌಂಡಮ್ಮ.
ನೋಡಿ ಕಳಲೆ ಇದು ಬಿದಿರಿನ ಎಳೆ ಬಿದಿರಿದು. ಇದನ್ನೆಲ್ಲ ಮೇಲಿನ ಸಿಪ್ಪೆ ಎಲ್ಲ ತೆಗೆದಿದ್ದೀವಿ. ಆವಾಗಲೇ ತೋರಿಸಿದ್ವಲ್ಲ, ಅದೆಲ್ಲ ಸಿಪ್ಪೆ ಸಹಿತ ಇತ್ತು. ಈಗ ಅಷ್ಟು ಸಿಪ್ಪೆನೂ ತೆಗೆದಿದ್ದೀವಿ. ಈ ಥರ ಆಗಿದೆ. ಈಗ ಇದನ್ನ ಚಿಕ್ಕ ಚಿಕ್ಕ ಸ್ಲೈಸ್ ಆಗಿ ಕಟ್ ಮಾಡೋಣ.
ನಾವು ಇದನ್ನ ನಿಮಗೆ ಹಾಕ್ತೇವೆ. ಎಲ್ಲ ಇದೆ ನಮ್ಮ ಮನೆಯಲ್ಲಿ ನೋಡಿ, ಹೆಚ್ಚುತ್ತಾ ಇದ್ದಾಳೆ. ಅಮ್ಮ ಬ ಬ್ಯಾಡ್ದ ಇದು ನಂಗೆ ಬೇಕು. ಅಮ್ಮ ನಿಂಗೇನಲ್ಲ ಹಿಂಗೆ ಬ್ಯಾಡ್ದ ಹೋಗಿದ್ದಲ್ಲ ನಂಗೆ ಕೊಡ್ಬೇಕು.
ನೋಡಿ ಕಳಲೆನ ಇದನ್ನು ಸಾಂಬಾರು ಮಾಡೋಕ್ಕೆ ಅಂತ ದೊಡ್ಡ ದೊಡ್ಡ ಪೀಸ್ ಥರ ಹೆಚ್ಚಿದ್ದೀವಿ. ಇದನ್ನು ನಾವು ನೀರಿಗೆ ಹಾಕ್ತೀವಿ ಈಗ. ಇದನ್ನ ತೊಳಿತೀರಾ ಈಗ?
ಹ್ಞೂ,
ಎಷ್ಟು ದಿವಸ ತೊಳಿತೀರಾ?
ಮೂರು ದಿವಸ
ಮೂರು ದಿವಸ. ಬೆಳಗ್ಗೆ ಸಂಜೆ ತೊಳಿತೀರಾ?
ಬೇಡ, ಒಂದೇ ಟೈಮ್ ಸಾಕು.
ಒಂದು ಸರಿ.
ಹಾಂ ಹಾಂ, ಅದ ನೀರು ಚೆಲ್ಲಿ ಬೇರೆ ನೀರು ಹಾಕ್ತೀವಿ.
ದಿನ ನೀರು ಚೇಂಜ್ ಮಾಡೋಕು ಮೂರು ದಿವಸ ಬೇರೆ ನೀರು ಹಾಕಬೇಕು. ಹೀಗೆ ಮೂರು ದಿವಸ ಇಡ್ತೀರಾ ಇದನ್ನ?
ಹಾಂ ಹಾಂ.
ನೋಡಿ ಫ್ರೆಂಡ್ಸ್, ಇದನ್ನ ಇದೇ ಥರ ಮೂರು ದಿವಸ ನೀರು ಹಾಕಿ ನೋಡಿ, ಈ ಥರ ನೀರು ಹಾಕಿ ಇಟ್ಬಿಡ್ತಾರೆ. ಇದು ಕ್ಲೋಸ್ ಮಾಡಿ ಇಟ್ಬಿಡ್ತಾರೆ ಮೂರು ದಿವಸ. ಬೆಳಗ್ಗೆ ನೀರು ತೆಗೆದು ಮತ್ತೆ ಹೊಸ ನೀರು ಹಾಕೋದು. ಮೂರು ದಿವಸ ಇದೇ ಥರ ಮಾಡಿದರೆ ಇದನ್ನು ಚೆನ್ನಾಗಿ ವಾಶ್ ಮಾಡ್ತಾರೆ. ಇದನ್ನ ಮಾಡಿ ಆಮೇಲೆ ಇದನ್ನು ಸಾಂಬಾರು ಮಾಡೋಕ್ಕೆ ಬರುತ್ತೆ. ಈಗ ಮೂರು ದಿನವರೆಗೂ ಇದನ್ನು ಬರೀ ತೊಳೆಯೋದಷ್ಟೇ ಕೆಲಸ ನಮಗೆ. ನೋಡಿ ಫ್ರೆಂಡ್ಸ್, ಇದು ಕಳಲೆ ಮೂರು ದಿವಸ ತೊಳೆದಿದ್ದೀವಿ. ಇದನ್ನು ದಿವಸ ನೀರು ಹಾಕಿ ತೆಗೆದು ತೊಳಿಬೇಕಾಗ್ತದೆ. ಮೂರು ದಿವಸ ತೊಳಿಬೇಕಾಗ್ತದೆ. ಇದೇ ಥರ ಹೀಗೆ ಕ್ಲೀನಾಗಿ ತೊಳೆದ್ರೆ ಒಂಚೂರು ಸ್ಮೆಲ್ ಇರೋಲ್ಲ. ಇದ್ರದ್ದು ಸಾಂಬಾರು ತುಂಬ ಚೆನ್ನಾಗಾಗ್ತದೆ. ಈಗ ಮೂರು ದಿವಸ ಆಗಿದೆ. ಇದನ್ನ ಇದೇ ಮೂರು ದಿವಸನೂ ನೀರಲ್ಲೇ ಇದೇ ಥರನೇ ಇಡ್ತೀವಿ. ನೀರೊಂದು ಚೇಂಜ್ ಮಾಡ್ತಾ ಇರ್ತೀವಿ ಬೆಳಗ್ಗೆ ಸಂಜೆ ಅಷ್ಟೇ. ಇದಕ್ಕೆ ನಾನು ಒಂದು ಲೋಟ ಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಮಗೆ ಎಷ್ಟು ಹೋಳು ಬೇಕೋ ಅಷ್ಟು ಹಾಕ್ಬಿಡೋಣ ನೋಡಿ.
ನೋಡಿ, ಬೇಳೆ ಮತ್ತು ಕಳಲೆ ಹೋಳನ್ನ ಎರಡೂ ಒಟ್ಟಿಗೆ ಬೇಯೋಕ್ಕಿಡ್ತೀವಿ. ಇದಕ್ಕೊಂದು ಸ್ಪೂನ್ ಎಣ್ಣೆ, ಸ್ಪೂನ್ ಉಪ್ಪು ಹಾಕ್ತೀವಿ.
ಅಮ್ಮ ನಾನು ಅಮ್ಮ
ಒಂದು ಸ್ಪೂನ್ ಎಣ್ಣೆ ಹಾಕೋಣ. ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ತೀವಿ ನೋಡಿ.
ಎರಡು ಲೋಟ ನೀರು,
ನೋಡಿ, ಅರ್ಶಿಣ ಪುಡಿ ಮತ್ತು ಉಪ್ಪು ಎಣ್ಣೆ ಹಾಕಿದಾಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸೋಕ್ಕಿಡೋಣ. ಕುಕ್ಕರ್ ಕ್ಲೋಸ್ ಮಾಡಿ ಆಗಿದೆ ನೋಡಿ. ಈಗ ಮೂರು ವಿಸಿಲ್ ತಗೊಳ್ಳೋಣ ಇದನ್ನ. ಮತ್ತು ಕಳಲೆ ಹೋಳು ಬೇಯುವಷ್ಟರಲ್ಲಿ ನಾವು ಕಾಯಿ ರುಬ್ಕೊಂಬಂದ್ಬಿಡೋಣ. ನೋಡಿ, ಒಂದು ಬೌಲ್ ಕಾಯಿ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಎರಡು ಸ್ಪೂನು ಸಾಂಬಾರು ಪೌಡಿಗೆ ಹಾಕ್ತೀನಿ. ಅಚ್ಚ ಖಾರದ ಪೌಡ್ರು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಹಾಕಿ, ಕಡಿಮೆ ಬೇಕಿದ್ದರೆ ಕಡಿಮೆ ಹಾಕಿ. ಈಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ. ಒಂದೆರಡು ಸ್ಪೂನು ಒಗ್ಗರಣೆಗೆ ಎಣ್ಣೆ ಹಾಕೋಣ ನೋಡಿ. ಸಾಸಿವೆ ಹಾಕ್ತೀವಿ ಈಗ. ಸೊ ನೋಡಿ, ಬೇಯಿಸಿಟ್ಟಂಥ ಬೇಳೆ ಮತ್ತು ಕಳಲೆ ಹುಳಿ ಮಾಡೋಕ್ಕಾಗಿ ಹೋಳು ರೆಡಿ ಮಾಡ್ಕೊಂಡಿದ್ವಲ್ಲ ಅದು ನೋಡಿ ಈ ಥರ ಆಗಿದೆ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಬೇಳೆ ಜಾಸ್ತಿನೇ ಬೇಕಾಗ್ತದೆ. ಜಾಸ್ತಿ ಅಂದರೆ ಒಂದು ಲೋಟ, ಅಂದರೆ ನಾವು ಕಾಫಿ ಕುಡಿಯೋ ಲೋಟದಲ್ಲಿ ನಿಮ್ಮ ಮನೇಲಿ ಜನ ಎಷ್ಟಿದ್ದಾರೆ ನೋಡ್ಕೊಂಡು ನೀವು ಬೇಳೆ ಮತ್ತು ಹೋಳು ಕಾಯಿ ಎಲ್ಲದನ್ನು ಹಾಕಬೇಕಾಗ್ತದೆ. ಕಡಿಮೆ ಜನ ಇದ್ದರೆ ಸ್ವಲ್ಪ ಸ್ವಲ್ಪ ಹಾಕಿ, ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಒಗ್ಗರಣೆ ರೆಡಿಯಾಗಿದೆ. ಇದಕ್ಕೆ ನಾವು ಬೇಯಿಸಿಟ್ಟಿರೋಂಥ ಸಾಮಗ್ರಿ ಹಾಕ್ಬಿಡ್ತೀವಿ ನೋಡಿ.
ಸ್ವಲ್ಪ ನೀರು,
ಇದಕ್ಕೊಂದು ಸ್ವಲ್ಪ ನೀರು ಹಾಕೋಣ. ಇದಕ್ಕೆ ನಾವು ರುಬ್ಬಿಟ್ರಂಥ ಮಸಾಲೆ ಹಾಕ್ತೀವಿ ಈಗ. ಕಾಯಿ ಮತ್ತು ಸಾಂಬಾರು ಪೌಡ್ರು, ಅಚ್ಚ ಖಾರದ ಪುಡಿ ಮೂರನ್ನು ಮಿಕ್ಸಿ ಮಾಡ್ಕೊಂಬಂದಿದ್ವಲ್ಲ ಅದನ್ನ ಹಾಕ್ತೀವಿ ಇದಕ್ಕೆ.
ಮತ್ತೆ ಕೋಳಿ
ಹಾಂ ಹಾಕಿ. ಇದಕ್ಕೀಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹೋಳು ಬೇಯಕ್ಕಾರ ಹಾಕಿದ್ವಲ್ಲ ಒಂದು ಸ್ಪೂನು, ಸ್ವಲ್ಪ ಜಾಸ್ತಿ ಹಿಡಿತದೆ. ಹುಳಿನೂ ಹಾಕ್ಬಿಡೋಣ ಈಗಲೇ. ಒಂದು ನಾಲ್ಕು ಸ್ಪೂನು ಹುಣಸೆ ಹಣ್ಣಿನ ಹುಳಿ ಬೇಕಾಗ್ತದೆ. ನೀವು ಹುಳಿ ಜಾಸ್ತಿ ತಿನ್ನೋರಾದರೆ ಜಾಸ್ತಿ ಹಾಕೊಳ್ಳಿ, ಕಮ್ಮಿ ತಿನ್ನೋರಾದರೆ ಕಮ್ಮಿ ಹಾಕೋಬೋದು. ಈಗ ಇದು ಒಂದು ಸರ್ತಿ ಚೆನ್ನಾಗಿ ಕುದ್ಬಿಡಲಿ. ಒಳ್ಳೆ ಪರಿಮಳ ಬರ್ತಾ ಇದೆ ನೋಡಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷಕ್ಕೊಂದ್ಸರಿ ಮಾತ್ರ ಸಿಗುತ್ತೆ, ಯಾವಾಗಲೂ ಸಿಗೋದಿಲ್ಲ.
ಕಡಲೆ ಸ್ಮೆಲ್ ಚೆನ್ನಾಗಿರುತ್ತೆ.
ಇಲ್ಲಿ ನೋಡಿ,
ಈರುಳ್ಳಿ ಈರುಳ್ಳಿ ಸ್ಪೆಕ್ ಮುಂದೆ ಬೇಕಾಗುತ್ತೆ.
ಈ ಕಳಲೆ ಸಾಂಬಾರು ನೋಡಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಕೂಡ. ನಾನು ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಕಾಯಿ ರುಬ್ಬುವಾಗಾದರೂ ಬೆಳ್ಳುಳ್ಳಿ ಹಾಕ್ಕೋಬೋದು, ಇಲ್ಲ ಒಗ್ಗರಣೆಗಾದರೂ ಹಾಕ್ಕೋಬೋದು. ಈರುಳ್ಳಿನೂ ಅಷ್ಟೇ, ಒಗ್ಗರಣೆ ಹಾಕುವಾಗಾದರೂ ಹಾಕ್ಕೋಬೋದು, ಇಲ್ಲ ಈಗ ಮೇಲೆ ಈ ಥರ ಎಲ್ಲ ಕುದ್ದಾದ್ಮೇಲೆ ಮತ್ತೊಂದು ಸರ್ತಿ ಹಾಕ್ಕೊಂಡು ಇನ್ನೊಂದು ಸರಿ ನಾ ಬೇಕಾದರೂ ಕುದಿಸ್ಕೋಬೋದು. ನಾನು ಈರುಳ್ಳಿ ಅವಾಯ್ಡ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಹಾಕ್ಕೋಬೋದು. ಈಗ ಒಂದು ಸರಿ ಇದನ್ನ ಕ್ಲೋಸ್ ಮಾಡಿ ಕೈ ಬಿಡೋಣ, ಕುದೀಲಿ ಅದು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ, ಕಲರು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಸಾಂಬಾರು ರೆಡಿಯಾಗಿದೆ. ಈ ಸಾಂಬಾರು ಅನ್ನಕ್ಕಾದರೂ ಹಾಕ್ಕೋಬೋದು, ಮುದ್ದೆಗಾದರೂ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಅಡುಗೆ ರೆಡಿಯಾಗಿದೆ, ಊಟ ಮಾಡೋಣ. ನೋಡಿ ಸಾಂಬಾರು ಜೊತೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಹುಟ್ಟಾಡ್ಸೋಣ ಒಂದು ಸರ್ತಿ, ಎಲ್ಲೂ ಗಂಟಾಗದೆ ಇರೋ ಥರ. ನೋಡಿ ನೋಡಿ ಚೆನ್ನಾಗಿ ಕುದೀತಾ ಇದೆ, ಅಂಟು ಚೆನ್ನಾಗಿ ಬಂದಿದೆ. ಈಗ ಹಿಟ್ಟು ಹಾಕೋಣ ಇದಕ್ಕೆ. ನೋಡಿ ಮುದ್ದೆ ರೆಡಿ. ಈಗ ಬೌಲಿಗೆ ಹಾಕೋಣ. ಇದು ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಸಾಂಬಾರು ರೆಡಿಯಾಗಿದೆ, ಮುದ್ದೆ ರೆಡಿ ಆಯಿತು. ಈಗ ಊಟ ಮಾಡೋದು ಒಂದೇ ಬಾಕಿ. ಬನ್ನಿ ಊಟಕ್ಕೆ ಹೋಗೋಣ. ನನಗೆ ಮುದ್ದೆ ನೋಡಿ ಈ ಥರ ಮೆತ್ತಗೆ ಸಾಫ್ಟಾಗಿರಬೇಕು, ತುಂಬ ಗಟ್ಟಿ ಆದರೆ ನಂಗೆ ಇಷ್ಟ ಆಗೋದಿಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ಮೆತ್ತಗೆ ಮಾಡಿರ್ತೀನಿ. ಇಲ್ಲಿ ನೋಡಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ಸ್ವಲ್ಪ ಎಣ್ಣೆ ಸವರ್ಕೊಂಬಿಡೋಣ. ಇದಕ್ಕೀಗ ಹಿಟ್ಟು ಹಾಕ್ಬಿಡ್ತೀನಿ. ಒಂದೆರಡು ಸೆಕೆಂಡ್ ಇದೇ ಥರ ಇಟ್ಬಿಟ್ರೆ ಚೆನ್ನಾಗಾಗುತ್ತೆ ರೌಂಡಕ್ಕೆ.
ನೋಡಿ, ಈ ಥರ ಆಗಿದೆ. ಒಂಚೂರು ತಣ್ಣಗಾಗಲಿ, ಇದು ತುಂಬ ಬಿಸಿ ಇದೆ. ತಣ್ಣಗಾದ ತಕ್ಷಣ ಬೌಲಿಗೆ ಹಾಕೋಣ ಇನ್ನು ತಟ್ಟೆಗೆ. ಮುದ್ದೆ ಮಾಡೋದು ಇದೇ ಥರ. ನನಗೆ ತುಂಬ ಸಾಫ್ಟ್ ಇರಬೇಕಂತ ನಾನು ಇದೇ ಥರ ಮಾಡ್ತೀನಿ. ತುಂಬ ಚೆನ್ನಾಗಾಗಿದೆ ಮುದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮುದ್ದೆ ಮತ್ತು ಕಳಲೆ ಸಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಜೋಳದ ಮುದ್ದೆ, ಕಳಲೆ ಸಾಂಬಾರು, ಇದಿಷ್ಟು ಕಳಲೆ ಹೋಳು ನೋಡಿ, ಇದು ಸಾಂಬಾರು, ಮುದ್ದೆ, ಈರುಳ್ಳಿ. ಬನ್ನಿ, ಊಟ ತಯಾರಾಗಿದೆ, ಊಟ ಮಾಡೋಣ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, thank you ಎಲ್ಲರಿಗೂ.